ಪ್ರಪಂಚದಲ್ಲಿ ತುಂಬ ಪವರ್ಫುಲ್ ಥಿಂಗ್ ಏನಂದರೆ ನಂಬಿಕೆ. ಈಗ ನಾವು ಸಣ್ಣ ವಯಸ್ಸಲ್ಲಿದ್ದಾಗ ಕತ್ಲೆಯಲ್ಲಿ ನಡ್ಕೊಂಡು ಹೋಗೋತ್ತಿಗೆ ಅಲ್ಲಿ ಯಾವ್ದಾದ್ರು ಒಂದು ಸ್ಟ್ರೀಟ್ ಲೈಟ್ ಏನಾದರೂ ಆಫ್ ಇರ್ತಿದ್ರೆ ನಮಗೆ ಎಷ್ಟು ಹೆದರಿಕೆ ಆಗೋದು, ಅಲ್ಲಿ ಏನಾದರೂ ಇದೆ, ದೆವ್ವ ಇದೆ, ಇನ್ನೇನಾದರೂ ಇದೆ ಅಂತ. ನಾವು ಅಲ್ಲಿಂದ ಪಾಸ್ ಆಗ್ತಾನೆ ಇದ್ದಿಲ್ಲ. ಆದರೂ ಮನಸ್ಸಲ್ಲೊಂದು ನಂಬಿಕೆ, ಏನಾಗಲ್ಲ, ನಾನು ಇದು ನಾನು ಪಾಸ್ ಆಗ್ತೀನಿ, ಅದರಿಂದ ಹೋಗ್ಬಿಡ್ತೀನಿ ಅದ್ರ ಮುಂದೆಯಿಂದ ಅಂತ, ಅಲ್ವಾ? ಸೊ ಆ ನಂಬಿಕೆನೇ ನಮಗೆ ಆ ಒಂದು ಪ್ಲೇಸ್, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ತೊಗೊಂಡೋಯ್ತು, ಈ ಒಂದು ಅಲ್ಲಿ ತುಂಬ ಕತ್ತಲೆ ಇದ್ರೂ. ಸೊ ಜೀವನದಲ್ಲಿನೂ ಹಾಗೇನೆ, ಏನು ಬೇರೆ ಬದಲಾವಣೆ ಏನಿಲ್ಲ. ನಿಮಗೊಂದು ನಂಬಿಕೆ ಇರಬೇಕು, ನಾನು ಇಲ್ಲಿಂದ ಅಲ್ಲಿಗೆ ಹೋಗ್ತೀನಿ ಅಂತ. ಅದ್ರ ಮಧ್ಯದಲ್ಲಿ ತುಂಬ ಡೌಟ್ಸ್ ಇರುತ್ತೆ, ಅಲ್ಲೇನಾದರೂ ಆಗುತ್ತಾ, ನಾನು ಬಿದ್ದೋಗ್ಬಿಡ್ತೀನ, ಇನ್ಯಾರೋ ಬಂದು ಅಟ್ಯಾಕ್ ಮಾಡ್ತಾರಾ, ನನ್ನ ಮುಂದೆ ಸಕ್ಸಸ್ ಆಗ್ತೀನೇ ಇಲ್ವೋ, ಇಲ್ಲ ನಾನು ನನಗೆ ರಿಜೆಕ್ಟ್ ಮಾಡಿಬಿಡ್ತಾರಾ, ಇದೆಲ್ಲ ಡೌಟ್ಸ್ ಇದೆಲ್ಲ ಇದೆಲ್ಲ ಆ ಸ್ಟ್ರೀಟ್ ಲೈಟ್ ಆಫ್ ಆಗಿದೆ ನೋಡಿ, ಆ ಥರ ಅದು. ನಿಮಗೆ ಅದನ್ನು ಪಾಸ್ ಮಾಡ್ಬೇಕು ಅಷ್ಟಲ್ಲಿ ಏನೂ ಇರಲ್ಲ, ಅದೇ ದಾರಿ ಇರುತ್ತೆ, ಬಟ್ ನಿಮಗೆ ಕಾಣಿಸ್ತಿರಲ್ಲ ಅಷ್ಟೇ. ನೀವೊಂದು ನಂಬಿಕೆ ಒಂದು ಇಡ್ಕೋಬೇಕು ಮನಸ್ಸೊಳಗೆ, ನಾನು ಇದರಿಂದ ಮುಂದೆ ಹೋಗ್ತೀನಿ ಅಂತ. ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರಬೇಕು, ಬಂದಿದ್ದನ್ನು ಫೇಸ್ ಮಾಡಬೇಕು, ಸೀದಾ ಮುಂದೆ ಹೋಗ್ತಾ ಇರಬೇಕು. ನಿಮಗೆ ರಿಯಲೈಸ್ ಆಗ ಅಂತ ಗೊತ್ತಾಗಲ್ಲ, ನಿಮಗೆ ನಿಮಗೆ ರಿಯಲೈಸ್ ಆಗಲ್ಲ ನೀವು ಅದನ್ನು ಪಾಸ್ ಮಾಡಿ ಮುಂದೆ ಬಂದಿರ್ತೀರಾ ಅಂತ. ನಂಬಿಕೆ, ಆತ್ಮವಿಶ್ವಾಸ ಇದೆಲ್ಲ ಉಂಟಲ್ಲ, ಇದು ನಿಮ್ಮ ಜೀವನದಲ್ಲಿ ಇಲ್ಲ ಅಂದರೆ ನೀವು ಮುಂದೆ ಹೋಗೋಕ್ಕೇ ಆಗಲ್ಲ. ಇದೆಲ್ಲ ಬೇಸಿಕ್ಸ್ ಇದು. ಈಗ ಹೇಗೆ ಒಂದು ಗಾಡಿಗೆ ಪೆಟ್ರೋಲ್ ಮತ್ತು ಇಂಜಿನ್ ಇರಲೇಬೇಕು, ಟೈರ್ಸ್ಗಳಿರಲೇಬೇಕು, ಆವಾಗಲೇ ಅಲ್ಲ ಅದು ಮುಂದೆ ಹೋಗೋದು. ಯಾವುದು ಒಂದು ಪಾರ್ಟ್ ಇಲ್ಲ ಅಂದ್ರೂ ಆಗಲ್ಲಲ್ಲ. ಹಾಗಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಬೇಸಿಕ್ಸ್ ಇದು. ನಂಬಿಕೆ ಮತ್ತು ಆತ್ಮವಿಶ್ವಾಸ ಇದೆಲ್ಲ ನಿಮ್ಮ ಲೈಫಲ್ಲಿ ಇದ್ರೇ ನೀವು ಮುಂದೆ ಏನಾದರೂ ಸಾಗ್ಸೋಕ್ಕಾಗೋದು. ಯಾಕಂದರೆ ನೀವು ಒಂದು ವಸ್ತುನ ನಂಬಿಲ್ಲ ಅಂದರೆ, ಒಂದು ವಸ್ತುನ ನಿಮಗೆ ನಾನು ಇದನ್ನು ಮಾಡ್ತೀನಿ ಅಂತ ನಿಮಗೆ ನಂಬಿಕೆನೇ ಇಲ್ಲ ಅಂದರೆ ನೀವು ಅದನ್ನು ಹೇಗೆ ಮಾಡ್ತೀರಾ? ನಿಮಗೆ ಒಳಗೇನೆ ನಂಬಿಕೆ ಇಲ್ಲ ನಾನು ಮಾಡ್ತೀನಿ ಅಂತ, ನಿಮ್ಮ ದೇಹ ಮತ್ತು ಇದು ಹೇಗೆ ಮಾಡುತ್ತೆ? ನಿಮ್ಮ ಲೈಫಲ್ಲಿ ಎಷ್ಟೇ ಸೆಲ್ಫ್ ಡೌಟ್ ಇರಲಿ, ನಿಮ್ಮ ಲೈಫಲ್ಲಿ ನಿಮ್ಮ ಮನಸ್ಸಲ್ಲಿ ಎಲ್ಲೋ ಕಾರ್ನರಲ್ಲಿ ಇರಬೇಕು, ನಾನು ಇದನ್ನು ಫಿನಿಶ್ ಮಾಡ್ತೀನಿ, ನನ್ನ ಕೈಯಲ್ಲಿ ಆಗುತ್ತೆ ಅಂತ. ಒಂದು ಪಾಯಿಂಟಲ್ಲಿದ್ದರೂ ಸಾಕು, ಅದೇನು ಮಾಡುತ್ತೆ, ನಿಮ್ಮನ್ನು ಮುಂದೆ ತೊಗೊಂಡೋಗುತ್ತೆ. ಯಾಕಂದರೆ ನೀವೇನು ಅಂದ್ಕೊಂಡಿರ್ತೀರಿ ಎಷ್ಟು ಕಷ್ಟ ಇದೆ ಅಂತ, ಜೀವನ ಅಷ್ಟು ಕಷ್ಟನೇ ಇರಲ್ಲ. ನಾವು ಅದನ್ನು ರೂಪಿಸ್ಕೊಂಡಿರ್ತೀವಿ, ಪ್ರಾಬ್ಲಮ್ಸ್ಗಳನ್ನ ನಾವು ಕ್ರಿಯೇಟ್ ಮಾಡೋದು. ನಾವೊಂದು ಸಣ್ಣ ಪ್ರಾಬ್ಲಮ್ನ ತುಂಬ ದೊಡ್ಡ ಪ್ರಾಬ್ಲಮ್ ಥರನೇ ತೊಗೊಂಡೋಗ್ತೀವಿ. ಆ ಮೆಂಟಾಲಿಟಿನ ನಾವು ಬಿಟ್ಟು ನಾವು ಇದು ಕೆಲಸ ನನ್ನ ಕೈಯಲ್ಲಿ ಆಗುತ್ತೆ ಅಂತ ನಾವು ಆ್ಯಕ್ಷನ್ ತಗೊಳ್ತಾ ಹೋದರೆ ನೀವೇನೇನು ನಿಮ್ಮ ಡ್ರೀಮ್ಸ್ ಕಟ್ಕೊಂಡಿರ್ತೀರ ಅದೆಲ್ಲ ಒಂದೊಂದಾಗಿ ನೀವು ಅಕಂಪ್ಲಿಷ್ ಮಾಡ್ತಾ ಬರ್ತೀರಾ. ಬಟ್ ನೀವು ಯಾವಾಗ ತುಂಬ ಸೆಲ್ಫ್ ಡೌಟ್ ಮಾಡ್ಕೊಂಡು ನನ್ನ ಕೈಲಿ ಆಗುತ್ತಾ, ನನ್ನ ಕೈಲಿ ಆಗಲ್ವಾ, ನನ್ನ ಎಲ್ಲರೂ ರಿಜೆಕ್ಟ್ ಮಾಡ್ತಾರಾ, ಇಲ್ಲ ನಾನು ಫೇಲ್ ಆಗಿಬಿಡ್ತೀನ, ಈ ಬಿಡ್ತೀನ ಆಗ್ತೀನ ಅದು ಆಗೋ ವಿಚಾರ ಆಮೇಲೆ ಅದು. ಬಟ್ ನೀವು ಮುಂದೆ ಹೋದರೆ ತಾನೇ ನಿಮಗೆ ಗೊತ್ತಾಗೋದು ನಿಮ್ಮ ಕೈಲಿ ಆಗುತ್ತೆ ಅಲ್ವಾ ಅಂತ.
ಸೊ ಫಸ್ಟ್ ನಿಮ್ಮ ಲೈಫಲ್ಲಿ ನೀವು ಎಷ್ಟೇ ಸ್ಟಕ್ ಆಗಿರಲಿ, ಒಂದೇನು ಮಾಡಿ ಅಂದರೆ ನಿಮ್ಮ ಕನಸು ಮೇಲೆ ನೀವೇನು ಅಂದ್ಕೊಂಡಿರ್ತೀರ ನಾನು ಇದು ಮಾಡಬೇಕು ಅಂತ, ಅದನ್ನು ನಂಬಕ್ಕೆ ಶುರು ಮಾಡಿ. ಯಾಕೆಂದರೆ ದೇವರು ನಿಮಗೆ ನಿಮ್ಮ ಕೈಲಾಗುತ್ತೆ ಅನ್ನೋದಕ್ಕೋಸ್ಕರ ಅದು ನಿಮ್ಮ ತಲೆಗೆ ಹಾಕಿರೋದು. ನಿಮಗೆ ಆ ಕೆಪಾಸಿಟಿ ಇದೆ ಅಂತಲೇ ನಿಮ್ಮ ತಲೆಗೆ ಬಂದಿರೋದು ಅದು.
ಹ್ಮ್ ಹ್ಮ್
ಇವತ್ತು ನೀವು ಅಂದ್ಕೊಂಡಿರ್ತೀರ ನಾನು ಇಷ್ಟು ದೊಡ್ಡದೇನಾದರೂ ಒಂದು ತಗೋತೀನಿ, ತುಂಬ ದೊಡ್ಡದೇನಾದರೂ ಒಂದು ಮಾಡ್ತೀನಿ ಅಂತ. ಅದು ಯಾಕೆ ನಿಮ್ಮ ತಲೆಗೆ ಬಂದಿದೆ? ನಿಮ್ಗೆ ಯಾಕೆ ತಲೆಗೆ ಬಂದಿದೆ ಅಂದರೆ ನಿಮ್ಮ ಕೈಲಿ ಆಗುತ್ತೆ ಅನ್ನೋದಕ್ಕೆ ಮಾತ್ರ ನಿಮ್ಮ ನಿಮ್ಮ ಹತ್ರ ಆ ಕೆಪಾಸಿಟಿ ಇದೆ, ನೀವಷ್ಟು ಡಿಸರ್ವಿಂಗ್ ಇದ್ದೀರಾ, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದಿರೋದು ಅದು. ನಿಮ್ಮ ಜೊತೆ ನಿಮ್ಮ ಅಂತರಾಳದೇನು ದೇವ್ರು ಇರುತ್ತಲ್ಲ, ಅದು ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡಿರೋದು. ನೋಡಪ್ಪ ನಿನಗಿದಾಗುತ್ತೆ, ಈ ಐಡಿಯಾಸ್ ನಿನ್ನ ತಲೆಗೆ ಬರ್ತಿರೋದು ಏನಕ್ಕೆ ಅಂದರೆ ನಿನ್ನ ಕೈಲಿ ಆ ಕೆಪಾಸಿಟಿ ಇದೆ.
ಹ್ಮ್ ಹ್ಮ್. ಅಂದ್ರೆ ನೀವು ಹೇಳ್ತಿರೋ ದೇವರು ನಮ್ಮೊಳಗಿನ ದೇವರು, ಒಳಗಿರುವಂಥ.
ಹ್ಞೂ ದೇವ್ರಿರೋದೇ ನಮ್ಮೊಳಗೇನೆ, ಆ ದೇವರೇ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋದು.
ಹ್ಮ್ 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 ಹ್ಮ್
ಕಾಪಾಡು ಅಂತ ನೀವು ದೇವ್ರ ಹತ್ರ ಹೋಗಿ ಹೇಳ್ತೀರಲ್ಲ, ಅವಾಗ ದೇವ್ರು ಏನು ಮಾಡುತ್ತಂದರೆ ನಿಮಗೆ ಒಂದು ನಂಬಿಕೆ ಕೊಡ್ತಾ ಕೊಡ್ತಾನೆ.
ಹ್ಮ್ ಹ್ಮ್
ಓಕೆ, ನೀನು ಇದನ್ನು ನಂಬು ಅಂತ. ಈಗ ಫಾರ್ ಎಕ್ಸಾಂಪಲ್ ನಂಬಿಕೆ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನೀವೇನು ಮಾಡ್ತೀರಾ, ಯಾರಾದರೂ ನಿಮ್ಮ ಸಣ್ಣ ಮಕ್ಕಳು ಸ್ಕೂಲಿಗೆ ಹೋಗೋತ್ತಿಗೆ, ಇಲ್ಲ ನಿಮ್ಮ ಫ್ರೆಂಡ್ಸ್ ಯಾರಾದರೂ ತುಂಬ ಬೇರೆ ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗೋತ್ತಿಗೆ ನೀವೇನು ಮಾಡ್ತೀರಾ, ದೇವ್ರ ಹತ್ರ ಈ ದೇವ್ರೇ ಇವನಿಗೆ ಕಾಪಾಡ್ಬಿಡಪ್ಪ, ಸೇಫಾಗಿ ಇವ್ನು ರೀಚ್ ಆಗಲಿ ಅಂತ ಹೇಳ್ತೀರಲ್ವ.
ಹ್ಮ್. ಹೌದು.
ಅವಾಗ ಏನಾಗುತ್ತೆ ನಿಮ್ಮ ಮನಸ್ಸೊಳಗೆ?
ನಂಬಿಕೆ.
ನಿಮ್ಮ ಮನಸ್ಸೊಳಗೆ ಒಂದು ನಂಬಿಕೆ ಬರುತ್ತೆ, ಇವನು ಸೇಫಾಗಿ ರೀಚ್ ಆಗ್ತಾನೆ ಅಂತ. ಈಗ ಒಂದು ತಾಯಿ ಒಂದು ಮಗು ಹೊರಗಡೆ ಎಲ್ಲರೂ ಹೋಗೋತ್ತಿಗೆ, ನಮ್ಮಮ್ಮ ಯಾವಾಗಲೂ ಯೂಶ್ವಲಿ ನಾನು ಕಾರಲ್ಲಿ ಹತ್ತಿದ ತಕ್ಷಣ ನಮ್ಮಮ್ಮ ಹಿಂಗೆ ಹಿಂಗೆ ಮಾಡ್ತಾ ಇರ್ತಾರೆ, ಈ ಥರ ಇವನ್ನ ಆರಾಮಾಗಿ ಸೇಫಾಗಿ ರೀಚ್ ಆಗಲಿ ಅಪ್ಪ ಅಂತ.
ಹ್ಮ್ ಹ್ಮ್
ಯಾಕೆ ಅವ್ರು ಮಾಡ್ತಾರೆ?
ಹ್ಮ್.
ಯಾಕೆ ಅಂದರೆ ಅವ್ರು ದೇವ್ರ ಹತ್ರ ಬೇಡ್ಕೋತಿರೋದು ಇವನು ಇಲ್ಲಿಂದ ಅಲ್ಲಿಗೆ ಸೇಫಾಗಿ ರೀಚ್ ಆಗಿ ಮನೆಗೆ ಬರಲಿ ಅಂತ. ಅವ್ರ ಹತ್ರ ಬೇಡ್ಕೊಂಡಿದ್ದ ತಕ್ಷಣ ಅವ್ರ ಮನಸ್ಸಲ್ಲಿ ಏನಾಯಿತು, ಒಂದು ಪಾಸಿಟಿವ್ ನಂಬಿಕೆ ಬಂತು, ಇವನು ಹೋಗ್ತಾನೆ ಅಂತ, ಆರಾಮಾಗಿ ಹೋಗಿ ಬರ್ತಾನೆ, ಯಾಕಂದರೆ ನಾನೆಲ್ಲ ದೇವ್ರ ಮೇಲೆ ಬಿಟ್ಟಿದ್ದೀನಿ ಅಂತ.
ನಂಬಿಕೆ. ಹ್ಮ್ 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 ಹ್ಮ್
ಆ ಪಾಸಿಟಿವಿಟಿ, ನಂಬಿಕೆ, ರಿಲ್ಯಾಕ್ಸ್ ಬರುತ್ತಲ್ಲ, ಅದು ತಲೆಗೆ ಒಂದು ರಿಲ್ಯಾಕ್ಸೇಷನ್ ಬರುತ್ತಲ್ಲ, ಅದು ನಂಬಿಕೆ.
ಹ್ಮ್ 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 ಹ್ಮ್
ನಾವೇನು ಮಾಡ್ತೀವಿ, ಒಂದು ಇನ್ವಿಸಿಬಲ್ ಪವರ್ ಮೇಲೆ ನಂಬಿಕೆ ಇಡಕ್ಕೆ ಹೋಗ್ತೀವಿ.
ಹ್ಮ್ ಹ್ಮ್
ನಮ್ಮ ಬಿಯಾಂಡ್ ಲಿಮಿಟ್ ಏನಿದೆ, ನಮ್ಮದು ಹ್ಯೂಮನ್ ಲಿಮಿಟ್ ಏನಿದೆ, ಅದ್ರ ಮೇಲೆ ಏನು ಪವರ್ ಉಂಟಲ್ಲ ಅದಕ್ಕೆ ಒಂದು ನಂಬಿಕೆ ಇಡ್ತೀವಿ. ಓ ದೇವರೇ ಇವನ್ನ ನೋಡ್ಕೊಂಬಿಡು, ಓ ದೇವರೇ ನನ್ನ ಪಾಸ್ ಮಾಡಿಸ್ಬಿಡು, ಓ ದೇವರೇ ನನಗೆ ಸೇಫಾಗಿ ಲ್ಯಾಂಡ್ ಮಾಡಿಸ್ಬಿಡು.
ಹ್ಮ್ ಹ್ಮ್
ನಾವು ಹಂಗೆ ಅಲ್ಲ, ನನಗೆ ಫ್ಲೈಟ್ ಲ್ಯಾಂಡ್ ಆಗೋತ್ತಿಗೆ ನಾನು ನನ್ನ ದೇವ್ರ ಫೋಟೋವನ್ನು ಓಪನ್ ಮಾಡಿಬಿಡ್ತೀನಿ.
ಹ್ಮ್
ಫ್ಲೈಟ್ ಫುಲ್ ಟರ್ಬುಲೆನ್ಸ್ ಜಾಸ್ತಿ ಆಗ್ತದೆ, ನಾನು ಮೊಬೈಲಲ್ಲಿ ದೇವ್ರ ಫೋಟೋ ಓಪನ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆ? ನನಗೊಂದು ನಂಬಿಕೆ, ದೇವ್ರು ನನ್ನ ಉಳಿಸ್ತಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ಎಷ್ಟು ನಂಬ್ತೀರ ದೇವ್ರನ್ನ, ಹಾಗೆ ನೀವು ನಿಮ್ಮನ್ನು ನಂಬಕ್ಕೆ ಒಳಗಿಂದ ಶುರು ಮಾಡಿದ್ರೆ, ನನ್ನ ಕೈಲಾಗತ್ತಪ್ಪ, ನಾನು ಮಾಡಿಬಿಡ್ತೀನಿ, ನಾನು ಪಾಸ್ ಆಗಿಬಿಡ್ತೀನಿ, ನಾನು ಐದು ವರ್ಷದಲ್ಲಿ ಬಿಲ್ಡ್ ಬಿಲ್ಡ್ ಮಾಡಿಬಿಡ್ತೀನಿ, ನಾನು ಈ ಸ್ಟಾರ್ಟಪ್ನ ನಾನು ಲಾಂಚ್ ಮಾಡಿಬಿಡ್ತೀನಿ, ನಾನೊಂದು ಶಾಪ್ ಮಾಡಿಬಿಡ್ತೀನಿ, ಈ ಥರ ನೀವು ಯಾವಾಗ ನಂಬ್ತೀರಾ ಅದು ಹಿಂಗೆ ಪಾಸ್ ಆಗಿಬಿಡುತ್ತೆ, ಆಗ್ಬಿಡುತ್ತೆ ಅದು ನಿಮ್ಮ ಕೈಯಿಂದ.
ಹ್ಮ್ ಹ್ಮ್ ಹ್ಮ್
ಹೇಗೆ ದೇವರು ನಿಮಗೆ ಸೇಫಾಗಿ ಹೆಂಗೆ ಲ್ಯಾಂಡ್ ಮಾಡ್ತಾನೆ, ಹೇಗೆ ದೇವರು ನಿಮಗೆ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ಸೇಫಾಗಿ ಕಾರಲ್ಲಿ ರೀಚ್ ಮಾಡಿಸ್ತಾನೆ, ಹಾಗೆಯೇ ನೀವು ನೀವು ಜೀವನದಲ್ಲಿ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ರೀಚ್ ಆಗ್ಬೋದು ಯಾವಾಗ ನೀವು ನಿಮ್ಮನ್ನು ನಂಬಕ್ಕೆ ಶುರು ಮಾಡಿದ್ರೆ.
ಹ್ಮ್ ಹ್ಮ್ ಹ್ಮ್.
ಸೊ ಫಸ್ಟ್ ಲೈಫಲ್ಲಿ ತುಂಬ ಬೇಸಿಕ್, ನೀವು ಯಾವುದೇ ಪಾಯಿಂಟಲ್ಲಿರಲಿ, ನೀವು ಅನ್ಹೆಲ್ದಿ ಆಗಿದ್ದೀರಾ, ನೀವು ಫುಲ್ ಬ್ರೇಕ್ ಆಗಿದ್ದೀರಾ ಜೀವನದಲ್ಲಿ, ಇಲ್ಲ ನಿಮಗೆ ನಿಮ್ಮ ಪಾರ್ಟ್ನರ್ ಸರಿ ಇಲ್ಲ, ಇಲ್ಲ ನಿಮ್ಮ ಡಿವೋರ್ಸ್ ಆಗಿದೆ, ನೀವು ಯಾವುದೇ ವರ್ಸ್ಟಲ್ಲಿ ವರ್ಸ್ಟಲ್ಲಿ ವರ್ಸ್ಟ್ ಜೀವನದಲ್ಲಿ ನೀವು ಇದ್ರೂ ನಿಮ್ಮ ಬೇಸಿಕ್ ನಿಮ್ಮ ಲೈಫಲ್ಲಿ ಬೇಕಾಗಿರೋದು ನಂಬಿಕೆ.
ಹ್ಮ್. ಹ್ಮ್.
ನೀವು ನಂಬಕ್ಕೆ ಶುರು ಮಾಡಿ, ನನ್ನ ಕೈಲಿ ಇದಾಗುತ್ತೆ ಅಂತ. ಪಾಯಿಂಟೇ ಅದು, ಸ್ಟಾರ್ಟೇ ಅದು,
ಹೌದು.
ಅಲ್ಲಿಂದನೇ ಶುರು ಮಾಡಬೇಕು, ನನ್ನ ಕೈಲಿ ಇದಾಗುತ್ತೆ.
ಹ್ಮ್ ಹ್ಮ್.
ಅವಾಗೇನಾಗುತ್ತೆ ಗೊತ್ತಾ, ನಿಮ್ಮ ಜೀವನ ರೂಪಿಸ್ಕೊಳ್ತಾ ಹೋಗ್ತೀರ ನೀವು. ನಂಬಿಕೆ ಇದ್ದವನು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಜೀವನದಲ್ಲಿ. ಈ ಪ್ರಪಂಚದಲ್ಲಿ ಮೆಜಾರಿಟಿ ಒನ್ ಪರ್ಸೆಂಟ್ ಏನು ತುಂಬ ಅಚೀವ್ ಮಾಡಿದ್ದಾರೆ, ಬಾಕಿ ನೈಂಟಿ ನೈನ್ ಪರ್ಸೆಂಟ್ ಯಾರು ಬ್ಯಾಕ್ವರ್ಡ್ ಇದ್ದಾರೆ.
ಹ್ಮ್. ಹ್ಮ್. ಏನು ಡಿಫ್ರೆನ್ಸು?
ಡಿಫ್ರೆನ್ಸ್ ಏನಂದರೆ ಅವ್ರು ನಂಬಿದ್ದಾರೆ, ಅವ್ರದ್ದು ಯಾರ್ಯಾರು ನಂಬಿದ್ದಾರೆ ಅವ್ರದ್ದು ಅಚೀವ್ ಮಾಡ್ತಾ ಇದ್ದಾರೆ, ಅವ್ರವ್ರ ಲಿಮಿಟಲ್ಲಿ ಎಷ್ಟು ಪುಷ್ ಮಾಡ್ಬೇಕು ಅದನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಒನ್ ಪರ್ಸೆಂಟ್ ಆಗ್ತಿದ್ದಾರೆ ಅವರು.
ಹ್ಞೂ ಒನ್ ಪರ್ಸೆಂಟ್ ಆಗ್ತಾ ಇದ್ದಾರೆ ಅವರು. ಅಟ್ಲೀಸ್ಟ್ ನಿಮ್ಮ ಒಂದು ಮಿಡಲ್ ಕ್ಲಾಸ್ ಲೈಫಿಂದ ಹೊರಗೆ ಬರ್ತಿದ್ದಾರೆ. ಯಾಕೆ ಅಂದರೆ ಅವರು ನಂಬ್ತಾರೆ ನನ್ನ ಕೈಲಿ ಇದಾಗುತ್ತೆ ಅಂತ. ಒಂದ್ಸತಿ ಮಾಡಿದ ತಕ್ಷಣ ನಿಮಗೆ ಅದು ಸಿಗಲೇಬೇಕು ಅಂತ ಅನ್ನೋದೇನಿಲ್ಲ. ನಂಬಿಕೆ ಅನ್ನೋದೇನು ಗೊತ್ತಾ, ನಾನು ಇವತ್ತು ಮಾಡ್ತೀನಿ, ನಾನು ನಂಬಿದ್ದೀನಿ, ನಾಳೆ ಆಗುತ್ತೆ ಅಂತ ಅಲ್ಲ. ಇವತ್ತು ನಾನು ಮಾಡ್ತೀನಿ, ನಾನು ಫೇಲ್ ಆಗ್ತೀನಿ, ನಾನು ಮತ್ತೆ ಮಾಡ್ತೀನಿ, ನಾನು ಸಾಯೋ ತನಕನೂ ನಾನು ಟ್ರೈ ಮಾಡ್ತಿರ್ತೀನಿ, ಅದು ನಂಬಿಕೆ.
ಹ್ಮ್.
ಒಂದು ಫೇತ್, ಒಂದು ಬಿಲೀಫ್ ಅಂದರೆ ಏನು? ಅದೇ ಪಾಸಿಟಿವಿಟಿ.
ಹ್ಮ್ ಹ್ಮ್.
ಯಾರ ಮನುಷ್ಯನಲ್ಲಿ ನೆಗೆಟಿವಿಟಿ ನೆಗೆಟಿವಿಟಿ ಹೇಗೆ ಶುರು ಆಗುತ್ತೆ? ನೆಗೆಟಿವಿಟಿ ಶುರು ಆಗೋದೇ ನೋವಿಂದ.
ಹ್ಮ್ ಹ್ಮ್.
ನೆಗೆಟಿವಿಟಿಲಿ ಸಿಕ್ಕಾಪಟ್ಟೆ ನಂಬಿಕೆ ಇರಲ್ಲ.
ಹ್ಮ್ ಹ್ಮ್.
ಎಲ್ಲಿ ನಂಬಿಕೆ ಇರಲ್ಲ ಅಲ್ಲಿ ನೆಗೆಟಿವಿಟಿ ಶುರು ಆಗುತ್ತೆ.
ಹ್ಮ್ ಹ್ಮ್.
ಸೊ ನಿಮ್ಮ ಲೈಫಲ್ಲಿ ನೆಗೆಟಿವಿಟಿ ಇದೆ, ನೀವು ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದೀರಾ ಅಂದರೆ ಯಾಕೆ ನಿಮ್ಮ ಕೈಯಲ್ಲಿ ನಂಬಿಕೆ ಇಲ್ಲ.
ಅದೇ.
ನೀವು ಇಮ್ಯಾಜಿನರಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ನಿಮ್ಮ ತಲೆ ಒಳಗೆ. ನನಗೆ ಹಿಂಗಾಗುತ್ತೆ, ನನಗೆ ಹಂಗಾಗುತ್ತೆ, ನನ್ನ ಕೈಲಿ ಮಾಡೋಕ್ಕಾಗುತ್ತಾ ಇಲ್ವೋ,
ಹ್ಮ್.
ಪಾಸಿಬಲ್ ಇದೆಯಾ ಇಲ್ವೋ, ನನಗೆ ಜನ ರಿಜೆಕ್ಟ್ ಮಾಡ್ತಾರೆ, ನಾನು ಫೇಲ್ ಆಗಿಬಿಡ್ತೀನಿ, ಫೇಲ್ ಆಗಿಬಿಟ್ರೆ ನನ್ನ ಜೀವನ ಮುಗ್ದೋಯ್ತು.
ಹ್ಮ್.
ನಿಮ್ಮಲ್ಲಿ ಆ ಕ್ವಶನ್ಸ್, ನೀವು ಅದನ್ನು ಪ್ರಾಬ್ಲಮ್ಸ್ನ ನೀವು ಕ್ರಿಯೇಟ್ ಮಾಡ್ತಿರೋದು.
ಹ್ಮ್ ಹ್ಮ್.
ಅದಕ್ಕೆಲ್ಲ ಒಂದು ಸಿಂಪಲ್ ಸೊಲ್ಯೂಷನ್, ಒಂದು ನನಗಾಗತ್ತೆ, ಮುಗ್ದೋಯ್ತು,
ಹ್ಮ್ ಹ್ಮ್ ಹ್ಮ್.
ನನ್ನ ಕೈಲಿ ಪಾಸಿಬಲ್ ಇದೆ, ಮುಗ್ದೋಯ್ತು. ನೀವು ರಿಲ್ಯಾಕ್ಸ್ ಆಗಿಬಿಡ್ತೀರಾ, ನಾಳೆ ಫುಲ್ ಚಿಲ್ ಆಗಿಬಿಡ್ತೀರಾ, ನಿಮಗೆ ಸ್ಟ್ರೆಸ್ಸೇ ಕಡಿಮೆ ಆಗಿಬಿಡುತ್ತೆ, ಆ್ಯಂಗ್ಸೈಟಿ ಸ್ಟ್ರೆಸ್ ಎಲ್ಲ ಹೋಗ್ಬಿಡುತ್ತೆ. ಪಾಸಿಟಿವಿಟಿ ಯಾವಾಗ ನೀವು ಒಳಗೆ ತೊಗೊಳ್ತೀರಾ? ಪಾಸಿಟಿವಿಟಿ ಹೇಗೆ ತೊಗೊಳ್ತೀರಾ? ಎಲ್ಲರೂ ಹೇಳ್ತಾರೆ ಪಾಸಿಟಿವ್ ಆಗಿರು, ಪಾಸಿಟಿವ್ ಆಗಿರು. ಹೇಗಿರಲಿ ನಾನು ಪಾಸಿಟಿವ್ ಆಗಿರಲಿ?
ಹ್ಮ್ ಹ್ಮ್.
ನಾನು ಪಾಸಿಟಿವ್ ಆಗಿ ಇರಬೇಕು ಅಂದರೆ ನನಗೆ ನಂಬಬೇಕು ಥಿಂಗ್ಸ್ಗಳನ್ನ, ನಾನು
ಎಸ್.
ನನ್ನ ಸುತ್ತಮುತ್ತ ಜನಗಳನ್ನ ನಾನು ನಂಬಬೇಕು, ನಾನು ಸುತ್ತಮುತ್ತ ನನ್ನ ಜೊತೆ ಆಗ್ತಿರೋದನ್ನು ನಾನು ನಂಬಬೇಕು.
ಹ್ಮ್. ಹ್ಮ್.
ನೀವು ಓವರಾಲ್ ನೀವು ಎಲ್ಲದನ್ನು ನೀವು ನಂಬಬೇಕು. ನೀವು
ಹ್ಮ್ ಹ್ಮ್.
ಈಗ ನಾನು ಮೆಟ್ಲು ಇಳಿ ಇಳಿತಾ ಹೋಗ್ತಿದ್ದೀನಿ, ನಾನು ಬಿದ್ದುಬಿಟ್ರೆ ಅದು ನನ್ನ ನೆಗೆಟಿವಿಟಿ. ನಾನು ಮೆಟ್ಲು ಆರಾಮಾಗಿ ಇಳಿದು ಹೋಗ್ತೀನಿ, ನನಗೇನೂ ಆಗಲ್ಲ, ಅದು ಪಾಸಿಟಿವಿಟಿ.
ಪಾಸಿಟಿವ್. <laughs> ಕರೆಕ್ಟ್.
ತುಂಬ ಸಿಂಪಲ್. ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವು ನಂಬಬೇಕು ವಸ್ತುನ, ಜನಗಳನ್ನ ನಂಬಬೇಕು.
ಹ್ಮ್.
ಇವು ನನಗೆ ಮೋಸ ಮಾಡಿಬಿಟ್ರೆ ಆಯಿತು, ನೀವು ಕಾಷನ್ ಆಗಿರಿ, ಸೇಫ್ಟಿಲಿರಿ, ಬಟ್ ಇವು ನನಗೆ ಮೋಸ ಮಾಡಿಬಿಟ್ರೆ, ಇವ್ನಿಗೆ ನಾನು ಕೆಲಸ ಕೊಟ್ಟು ಇವ್ನು ಹಾಳು ಮಾಡಿಬಿಟ್ರೆ,
ಹ್ಮ್. ಹ್ಮ್.
ನೀವು ಪ್ರಿಕಾಷನ್ಸ್ ತಗೊಳ್ಳಿ, ಬಟ್ ಅವನ್ನ ನಂಬಿ.
ಹ್ಮ್. ಹ್ಮ್.
ಅವ್ನು ಮೋಸ ಮಾಡ್ತಾನೆ ಬಿಡ್ತಾನೆ, ಅದು ಅವನ ಮೇಲೆ ಬಿಟ್ಟಿರೋದು.
ಹ್ಮ್ ಹ್ಮ್.
ಬಟ್ ನೀವು ನಂಬಬೇಕು. ಅವಾಗ ನೀವೇನಾಗುತ್ತಂದರೆ, ನಂಬಿಟ್ಟು ಕಾನ್ಷಿಯಸ್ ಆಗಿ ನಂಬಿಟ್ಟು ನೀವು ನಿಮ್ಮ ಎಲ್ಲ ಒಂದು ಪ್ರಿಕಾಷನರಿ ಮೆಷರ್ಸ್ ತಗೊಂಡು ನೀವು ನಂಬ್ತೀರಾ ಅಂದರೆ ನಿಮ್ಮ ಲೈಫ್ ಆಟೋಮೆಟಿಕ್ಲಿ ಸಾರ್ಟ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್.
ನೀವು ಕಷ್ಟಪಡೋದೇ ಬೇಡ, ನೀವು ಟೆನ್ಷನ್ ಫ್ರೀ ಆಗಿಬಿಡ್ತೀರಾ, ಸ್ಟ್ರೆಸ್ ಫ್ರೀ ಆಗಿಬಿಡ್ತೀರಾ. ಯಾಕಂದರೆ ನಿಮ್ಮ ಸುತ್ತಮುತ್ತ ಎಲ್ಲ ಪಾಸಿಟಿವಿಟಿ ಇದೆ, ನಿಮ್ಮ ಸುತ್ತಮುತ್ತ ಎಲ್ಲ ವಸ್ತುಗಳನ್ನ ನೀವು ನಂಬ್ತೀರಾ, ಸುತ್ತಮುತ್ತ ಏನೇನು ನಡೀತಿದೆ ಅದನ್ನು ನಂಬ್ತೀರಾ. ನಂಬಿಕೆ ಅನ್ನೋದು ಒಂದು ಬೇಸಿಕ್, ನಾವು ಮಕ್ಕಳಿಗೂ ಹೇಳ್ತಾ ಹೋಗಬೇಕು, ನಿನ್ನ ಕೈಲಿ ಇದಾಗತ್ತೆ, ನೀನು ಮಾಡ್ತೀಯ.